ಹಾಯ್ ಹೆಲೋ ನಮಸ್ತೆ, welcome back to my YouTube channel. ನಾನು ನಿಮ್ಮೆಲ್ಲರ ಪ್ರೀತಿಯ ಶೋಭಾ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಇದು ಲಾಸ್ಟ್ ವಿಡಿಯೋ ಕಂಟಿನ್ಯೂಷನು. ಅಂದರೆ ಶನಿವಾರ ನೈಟ್ಗೆ ನಾನು ಎಂಡ್ ಮಾಡಿದೆ. ಮತ್ತು ಸಂಡೇ ಮತ್ತು ಮಂಡೇ ಯಾವ ರೀತಿ ಇತ್ತು ನಮ್ಮ ರೊಟೀನ್ ಅಕ್ಕನ ಮನೆಯಲ್ಲಿ ಅಂತ ಹೇಳಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಶನಿವಾರ ನೈಟ್ ಬೇರೆ ಲೇಟಾಗಿ ಮಲಗಿದ್ವಾ, ಬೆಳಗ್ಗೆನೂ ಒಂದು ಸ್ವಲ್ಪ ಲೇಟಾಗಿ ಎದ್ದಿದ್ದೀವಿ. ಸಂಡೇ ಬೇರೆ ಅಲ್ವಾ, ಲೇಟಾಗಿ ತಿಂಡಿ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ ಬೆಳಗ್ಗೆನೇ ನಮ್ಮ ಅಕ್ಕ ಹೋಳಿಗೆ ಮಾಡೋಕ್ಕೆ ಅಂತ ಹೇಳಿ ರೆಡಿ ಮಾಡ್ತಾಯಿದ್ಲು. ಅವಳು ನಮ್ಮ ಅಕ್ಕ ಬೆಳಗ್ಗೆನೇ ಎದ್ದು ಹೋಳಿಗೆ ಮಾಡೋಕ್ಕೆ ಅಂತ ಹೇಳಿ ಎಲ್ಲ ರೆಡಿ ಮಾಡ್ತಿದ್ರೆ, ಇವರು ನಮಗೆ ಹೋಳಿಗೆ ಬೇಡ, ಆಲೂ ಪೂರಿ ಮಾಡಿ ಸಾಗು ಮಾಡ್ತೀವಿ ಅಂತ ಹೇಳಿ ಅವರೇ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅವರೇ ಮಾಡಿದ್ದು. ಅದು ಯೂಟ್ಯೂಬ್ ಶಾರ್ಟ್ ನೋಡಿ ಆಲೂ ಸಾಗು ಮಾಡಿದರು. ಅಂದರೆ ತರಕಾರಿ ಎಲ್ಲ ಹಾಕಿ ಸಾಗು ಮಾಡಿದರು. ತುಂಬಾ ಚೆನ್ನಾಗಿ ಬಂದಿತ್ತು. ಆ ರೆಸಿಪಿನೂ ನಾನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ನೀವು ಒಂದು ಸಲ ಟ್ರೈ ಮಾಡಿ, ಖಂಡಿತ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬಂದಿತ್ತು. ಅವರೇ ಫುಲ್ ರೆಸಿಪಿನೂ ಅವರೇ ಮಾಡಿದ್ದು, ಪೂರಿನೂ ಅವರೇ ಮಾಡಿದ್ದು. ನಮ್ಮ ಅಕ್ಕ ಮೈದಾ ಎಲ್ಲ ಕಲಸಿ ಇಡ್ತಿದ್ದಾಳೆ, ಸರಿ ಮಧ್ಯಾಹ್ನಕ್ಕಾದರೂ ಹೋಳಿಗೆ ಮಾಡ್ಕೊಳ್ಳೋಣ ಅಂತ ಹೇಳಿ. ಇದರಲ್ಲಿ ಹೋಳಿಗೆ ನಂದು ತಿನ್ನಲ್ಲ, ಇಲ್ಲ ಲಶಿಕನ್ ಎತ್ಕೊಂಡಿದ್ದಾಳಲ್ವ ಅವಳು, ನ ಅವಳ ಹೆಸರು ನಂದು. ಅವಳು ನಾನು ಹೋಳಿಗೆ ತಿನ್ನಲ್ಲ ಅಂದಿದ್ದಕ್ಕೆ ಅವಳಿಗೋಸ್ಕರ ಅಂತ ಇವರು ಶುರು ಮಾಡಿದ್ದು. ಎಲ್ಲರಿಗೂ ತಿಂಡಿಗೆ ಅದೇ ಆಯಿತು. ಆ ರೆಸಿಪಿನೂ ಶೇರ್ ಮಾಡ್ತೀನಿ ನೋಡಿ. ಈಗ ರುಬ್ಕೊಳ್ಳೋಕ್ಕೆ, ಮಸಾಲೆ ರುಬ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ತಿದ್ದಾಳೆ. ಏನೇನು ಹಾಕ್ಕೊಂಡಿದ್ದಾಳೆ ಮಸಾಲೆಗೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ. ಕಡಲೆಪಪ್ಪು, ಶುಂಠಿ, ಮತ್ತು ಅದು ಬೆಳ್ಳುಳ್ಳಿ,
ಕಡಲೆಪಪ್ಪು, ಶುಂಠಿ, ಬೆಳ್ಳುಳ್ಳಿ, ಮತ್ತೆ
ಹ್ಞೂ ಗೋಡಂಬಿ, ಚಕ್ಕೆ, ಲವಂಗ, ಜೀರಿಗೆ, ಸೋಂಪು,
ಗೋಡಂಬಿ, ಚಕ್ಕೆ, ಅದಕ್ಕೆ ಸೋಂಪು, ಇದು ಏಲಕ್ಕಿ,
ಏಲಕ್ಕಿನೂ ಹಾಕಿದೀಯಾ? ಹ್ಞೂ
ಫ್ಲೇವರ್ಗದು ಏಲಕ್ಕಿ ಹಾಕೋದು.
ಹ್ಞೂ ಓಕೆ.
ಕೊಬ್ಬರಿ ಹಾಕ್ಬೇಕಿನ್ನ. ಧನ್ಯಾ ಸೊಪ್ಪು.
ಆಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕವಳೆ ಹಾಕವಳೆ.
ಇನ್ನ ಕರ್ಬೇವು ಸ್ವಲ್ಪ ಹಾಕಿಲ್ಲೇನೋ? ಹಾಕಿದ್ಲೇನೋ?
ಈಗ ಕೊಬ್ಬರಿ ಹಾಕಕ್ಕೆ.
ಹಿಂಗೆ ಕೊಟ್ಬಿಡ್ತೀಯಾ?
ಹಾಂ ಹ್ಞೂ
ಹಿಂಗೆ ಹಾಕ್ಬಿಡ್ತೀಯಾ? ನನ್ನ ಮಗಳು ಮಾಡ್ತಾ ಇರೋ ರೆಸಿಪಿ.
ಅವ್ರಿಗಲ್ಲಿ ಡೌಟು, ನಾನು ವಾಯ್ಸ್ ವಾಯ್ಸ್ ಓವರ್ ಕೊಡ್ತೀನ ಹಾಗೆ ಹಾಕ್ತೀನ ಅಂತ ಹೇಳಿ, ನಾನು ಹಾಗೆ ಹಾಕ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ಅದೇ ಥರನೇ ಹಾಕಿದ್ದೀನಿ. ಅಲ್ಲಿ ನೋಡ್ತಿರ್ಬೋದು, ಫೋನ್ ಆನಲ್ಲೇ ಇಟ್ಕೊಂಡಿದ್ದಾಳೆ. ಒಂದು ಶಾರ್ಟ್ ನೋಡಿ ಅವರು ಯಾವ ಥರ ಪ್ರೊಸೀಜರಲ್ಲಿ ಮಾಡ್ತಿದ್ದಾರೋ ಅದೇ ಥರ ಮಾಡಿದ್ದಾಳೆ. ಕೊಬ್ಬರಿನ ಪೀಸಸ್ಸಾಗಿ ಕಟ್ ಮಾಡಿ ಹಾಕ್ಬೋದಲ್ವ, ಹೆಂಗೋ ಮಿಕ್ಸಿಗೆ ತಾನೇ ಹಾಕ್ದೆ ಅಂದ್ರೂ ಅಲ್ಲಿ ಅವರು ತುರಿದ್ಬಿಟ್ಟೆ ಹಾಕಿದ್ದಾರೆ. ಅವಳು ಅಷ್ಟೇ ಅದರಲ್ಲಿ ತುರಿದ್ಬಿಟ್ಟೆ ಕೊಬ್ಬರಿನ ಸೇರಿಸ್ಕೊಂಡಿದ್ದಾಳೆ. ಈಗ ಹೇಳಿದಲ್ವ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡಿದ್ದಾಳೆ ಅಂತ ಹೇಳಿ, ಕಡಲೆಪಪ್ಪು, ಚಕ್ಕೆ, ಲವಂಗ ಮತ್ತು ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಜೀರಿಗೆ, ಸೋಂಪು ಎಲ್ಲ ಏನೇನು ತೋರಿಸಿದಾಳೆ ಅದನ್ನೆಲ್ಲ ಹಾಕ್ಕೊಂಡು ಈಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಕರಿಬೇವಿನ ಸೊಪ್ಪು, ಕೊಬ್ಬರಿನೂ ಅಷ್ಟೇ, ಕಡಲೆಪಪ್ಪು ಒಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲೇ ಸೇರಿಸಿದ್ಲು. ಅಷ್ಟನ್ನು ಹಾಕಿ ನುಣ್ಣಗೆ ರುಬ್ಕೊಂಡಿದ್ದಾಳೆ.
ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಳ್ಬೇಕು. ಈಗ ರುಬ್ಬಿರೋಂಥ ಮಸಾಲೆನ ಪಕ್ಕಕ್ಕೆ ಇಟ್ಬಿಟ್ಟು ಈಗ ಪ್ರಿಯಾ ಬಂದು ಅಷ್ಟೊತ್ತಿಗೆ ತರಕಾರಿ ಎಲ್ಲ ಕಟ್ ಮಾಡಿ ಕೊಟ್ಟಿದ್ಲು. ಬೀನ್ಸು ಮತ್ತು ಕ್ಯಾರೆಟ್ ಎಲ್ಲ. ಬೇಕಿದ್ರೆ ನೀನು ಬಟಾಣಿ, ನೌಕೋಲೆಲ್ಲ ಏನಿದ್ರೆ ಆ ಎಲ್ಲ ತರಕಾರಿನೂ ಸೇರಿಸ್ಕೊಳ್ಬೋದು. ಅಲ್ಲಿ ಬೀನ್ಸು ಮತ್ತು ಏನಿತ್ತು ಕ್ಯಾರೆಟ್ ಇತ್ತು ಅಷ್ಟನ್ನು ಕಟ್ ಮಾಡಿ ಕೊಟ್ಟಿದ್ಲು. ಈಗ ಒಗ್ಗರಣೆ ಮಾಡ್ತಾಯಿದ್ದಾಳೆ. ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಸೇರಿಸ್ಕೊಂಡವಳೆ. ಅದಕ್ಕೆ ಸಾಸಿವೆ, ಜೀರಿಗೆ ಸೇರಿಸ್ಕೊಂಡು ಈರುಳ್ಳಿ ಕಟ್ ಮಾಡಿರೋಂತಹ ಈರುಳ್ಳಿನ ಸೇರಿಸ್ಕೊಂಡು ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದಾದ ನಂತರ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಅಲ್ಲಿ ಒಂದು ಸ್ವಲ್ಪ ಅದು ಮೊಬೈಲಲ್ಲಿ ಫ್ಲ್ಯಾಶ್ ಲೈಟ್ ಆನ್ ಮಾಡೋದು ಮರ್ತ್ಕೊಂಡಿದ್ದಂಗಿದ್ದಾರೆ. ಈ ವಿಡಿಯೋನ ಅವರೇ ಮಾಡ್ಕೊ ಮಾಡಿ ಶೂಟ್ ಮಾಡಿರೋದು, ನಂದು ಶೂಟ್ ಮಾಡಿರೋದು. ಹಂಗಾಗಿ ಒಂದು ಸ್ವಲ್ಪ ಕತ್ಲು ಕತ್ಲೆ ಕ ಅನಿಸ್ತಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ಅದು ರುಬ್ ಬೇಯಿಸಿಟ್ಟಿರೋ ಅಂತಹ ಆಲೂಗಡ್ಡೆನೂ ಸೇರಿಸ್ಕೊಂಡು ಈಗ ಕಟ್ ಮಾಡಿರೋಂಥ ತರಕಾರಿನೂ ಸೇರಿಸ್ಕೊಂಡು ಅದಕ್ಕೆ ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸಾಲ್ಟನ್ನು ಸೇರಿಸ್ಕೊಂಡು ಆ ಆಯಿಲಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ತರಕಾರಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಒಂದು ಟೊಮೊಟೊನ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದಾರೆ. ಈಗ ಎಣ್ಣೆಯಲ್ಲೇ ಒಂದು ಸ್ವಲ್ಪ ಒಂದು ಐದು ನಿಮಿಷ ಹತ್ತು ನಿಮಿಷ ಚೆನ್ನಾಗಿ ಎಣ್ಣೆ ತರಕಾರಿ ಬೇಯಕ್ಕೆ ಬಿಡಬೇಕು. ಅದಾದ ನಂತರ ನೀರನ್ನು ಸೇರಿಸ್ಕೊಳ್ಬೇಕು. ಒಂದೆರಡು ಗ್ಲಾಸ್ ನೀರನ್ನು ಸೇರಿಸ್ಕೊಂಡು ತರಕಾರಿ ಬೇಯಕ್ಕೆ ಬಿಡಬೇಕು. ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಐದು ಹತ್ತು ನಿಮಿಷ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬಿಟ್ಟರೆ ತರಕಾರಿ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಈಗ ತರಕಾರಿ ಎಲ್ಲ ಬೆಂದಿದ ನಂತರ ಈಗ ರುಬ್ಬಿರುವಂತಹ ಮಸಾಲೆನ ಸೇರಿಸ್ಕೊತ ಇದ್ದಾಳೆ, ನೋಡ್ತಿರ್ಬೋದು. ಮಸಾಲೆನ ಸೇರಿಸಿದ ನಂತರ ನಮಗೆ ಯಾವ ಕ್ವಾಂಟಿಟಿಗೆ ಬೇಕು ನೋಡಿಕೊಂಡು ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಬೇಕು. ಯಾಕಂದರೆ ಕಡಲೆಪಪ್ಪೆಲ್ಲ ಹಾಕಿರೋದ್ರಿಂದ ಬೇಗನೆ ಗಟ್ಟಿ ಆಗಿಬಿಡುತ್ತೆ. ನೋಡಿಕೊಂಡು ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಉಪ್ಪು ಏನಾದರೂ ಸಾಕಾಗಿಲ್ಲ ಅಂದರೆ ಇನ್ನು ಸ್ವಲ್ಪ ಬೇಕಿದ್ರೆ ಉಪ್ಪನ್ನು ಸೇರಿಸ್ಕೊಳ್ಬೋದು. ಈಗ ಮಿಕ್ಸಿ ಜಾರನ್ನು ತೊಳೆದ್ಬಿಟ್ಟು ಅದರಲ್ಲಿ ನೀರನ್ನು ಸೇರಿಸ್ಕೊಂಡಿದ್ದಾಳೆ ಅಷ್ಟೇ. ಸೇರಿಸಿದ ನಂತರ ಚೆನ್ನಾಗಿ ಅದನ್ನು ಕುದಿ ಬರೋಕ್ಕೆ ಬಿಡಬೇಕು ಅಷ್ಟೇ. ತರಕಾರಿ ಸಾಗು ರೆಡಿ ಆಗಿಬಿಡುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ಪೂರಿನೂ ಅಷ್ಟೇ, ಆಲೂ ಪೂರಿ ಮಾಡಿದರು. ಆ ಕಾಂಬಿನೇಷನ್ ಮಾತ್ರ ಸೂಪರಾಗಿತ್ತು. ಖಂಡಿತ ನೀವು ಒಂದ್ಸಲ ಟ್ರೈ ಮಾಡಿ. ಈಗ ಈ ಪ್ಲೇಟು ನಮ್ಮ ಮಾವನಿಗೆ ಅಂತೇಳಿ ಹಾಕಿದ್ದೀನಿ, ಕೊಡ್ತಾಯಿದ್ದೀನಿ ನಮ್ಮ ಮಾವನಿಗೆ. ತುಂಬ ಇಷ್ಟಪಟ್ಟರು ಅವರು ಅಷ್ಟೇ. ನಮ್ಮ ಅಕ್ಕನಿಗೆ ಬೇರೆ ರೇಗಿಸ್ತಿದ್ರು, ನೀನು ಬರೀ ಬಟಾಣಿ ಹಾಕಿ ಬೇಯಿಸಿಡ್ತೀಯ ಅಂತ ಹೇಳಿ ಅವಳಿಗೆ ರೇಗಿಸ್ತಿದ್ರು. ನಾವು ಸ್ವಲ್ಪ ನಮ್ಮ ಅಕ್ಕನಿಗೆಲ್ಲ ರೇಗಿಸ್ಕೊಂಡು ತಿಂಡಿ ಎಲ್ಲ ಮುಗಿಸ್ಕೊಂಡು ತೋಟದ ಹತ್ರ ಹೊರಡ್ತಾ ಇದ್ದೀವಿ. ಇನ್ನೊಂದು ವಿಚಾರ ಹೇಳಬೇಕು, ಅಂದರೆ ನಮ್ಮ ಮಕ್ಕಳ ಬಗ್ಗೆ, ಅಂದರೆ ಹೆಣ್ಣು ಮಗುವಾಗಿ ಹುಟ್ಟಿದ್ರೆ ಮನೆ ಕೆಲಸ ಅಂದರೆ ಎಜುಕೇಷನ್ ಎಷ್ಟು ಇಂಪಾರ್ಟೆಂಟು, ಮನೆ ಕೆಲಸ ಕಲಿಯೋದೂ ಅಷ್ಟೇ ಇಂಪಾರ್ಟೆಂಟು. ಏನಂತೀರ ಫ್ರೆಂಡ್ಸ್? ಇದರಲ್ಲಿ ನನಗೆ ತುಂಬ ಖುಷಿಯಾಗುತ್ತೆ. ನಮ್ಮ ಮನೆಯಲ್ಲಿ ಮಕ್ಕಳು ಎಲ್ಲರೂ ಅಷ್ಟೇ, ನಾವು ಅಷ್ಟೇ. ಮದುವೆಗೆ ಮುಂಚೆ ನಾವೂ ಇದೇ ರೀತಿ ಓದೋದ್ರಲ್ಲಿ ಓದೋದು ಇತ್ತು, ಅದ್ರ ಜೊತೆಗೆ ಮನೆ ಕೆಲಸನೂ ಅಷ್ಟೇ ಅಷ್ಟೇ ಅಚ್ಚುಕಟ್ಟಾಗಿ ಕಲಿತಿದ್ವಿ. ಮನೆ ಕೆಲಸ ಎಲ್ಲನೂ ಮಾಡ್ತಿದ್ವಿ, ತುಂಬ ಇಂಟ್ರೆಸ್ಟ್. ಈಗ ಅದೇ ಥರ ನಮ್ಮ ಮಕ್ಕಳು ಅಷ್ಟೇ ಓದೋದ್ರಲ್ಲೂ ಚೆನ್ನಾಗಿ ಓದ್ತಾರೆ. ಅದೇ ರೀತಿ ಮನೆಯಲ್ಲೂ ಅಷ್ಟೇ, ಮನೆ ನೀಟಾಗಿ ಇಟ್ಕೊಳ್ಳಿರು ಇಟ್ಕೊಳ್ಳೋದಿರ್ಬೋದು, ಮನೆ ಕೆಲಸ ಮಾಡೋದಿರ್ಬೋದು, ಮತ್ತು ಏನಾದರೂ ಹೊಸ್ದಾಗಿ ಅಡುಗೆ ಕಲಿಯೋದ್ರಿರ್ಬೋದು, ಎಲ್ಲನೂ ಅಷ್ಟೇ ಇಂಟ್ರೆಸ್ಟ್ ಇಟ್ಟು ಮಾಡ್ತಾರೆ, ಕಲಿತಾರೆ, ಚೆನ್ನಾಗಿ ಮಾಡೂ ಮಾಡ್ತಾರೆ. ಅದು ತುಂಬಾ ಇಷ್ಟ ಆಗುತ್ತೆ. ಹೆಣ್ಮಗುವಾಗಿ ಹುಟ್ಟಿದ ಮೇಲೆ ಎಲ್ಲ ರೀತಿಯೂ ಇರಬೇಕು ಅಲ್ವಾ? ಒಂದೇ ರೀತಿ ನಾನು ಬರೀ ಓದ್ಕೊಂಡಿರ್ತೀನಿ ಅಂದರೆ ಅದು ನಡೆಯಲ್ಲ. ಈ ಕಾಲದಲ್ಲಿ ಹೆಣ್ಮಕ್ಳು ಎಲ್ಲ ವಿಚಾರದಲ್ಲೂ ಸ್ಟ್ರಾಂಗ್ ಇರಬೇಕು. ಇದು ನನ್ನ ಒಪಿನಿಯನ್, ಪರ್ಸ್ನಲ್ ನನ್ನ ಒಪಿನಿಯನ್ನು. ನೀವೇನಂತೀರ ಫ್ರೆಂಡ್ಸ್ ಹೇಳಿ ಕಮೆಂಟ್ ಮಾಡಿ. ಮತ್ತು ನಮ್ಮ ಅಕ್ಕ ನಮ್ಮ ಮಾವ ಏನು ಕೆಲಸ ಮಾಡ್ತಾರೆ ಅಂತಂದರೆ, ಅವರು ರೇಷ್ಮೆ ಹುಳು ಮೇಯಿಸ್ತಾರೆ. ಅದಕ್ಕೆ ಈಗ ನಾಲ್ಕು ಜರ ಎದ್ದಿದೆ, ಅದಕ್ಕೆ ಸೊಪ್ಪು ಹಾಕಬೇಕು ಸಾಯಂಕಾಲ. ಮತ್ತು ಸಾಯಂಕಾಲ ಬಿಸಿಲಾಗ್ಬಿಡುತ್ತೆ, ನಾವು ಬೇರೆ ಹೊರಗಡೆ ಹೋಗೋದು ಪ್ಲ್ಯಾನ್ ಮಾಡಿದ್ವಾ, ಹಾಗಾಗಿ ನಮ್ಮ ಮಾವ ಸೊಪ್ಪು ಕೊಯ್ದಿಟ್ಬಿಡೋಣ ನಡೀರಿ ಅಂತ ಹೇಳಿದ್ರು. ನಾವು ನೋಡ್ದಂಗೆ ಆಗುತ್ತೆ ತೋಟದ ಹತ್ರ ಅಂತ ಹೇಳಿ ಬಂದ್ವಿ. ಈಗ ಇಲ್ಲಿ ಸೊಪ್ಪು ಕೊಯ್ತಾ ಇದ್ದಾರೆ. ಇವರೆಲ್ಲರೂ ಟ್ರೈ ಮಾಡಿದ್ರು. ನಾವು ಚಿಕ್ಕವಾಗ ನಮಗೆಲ್ಲ ಒಂದು ಸ್ವಲ್ಪ ಅಭ್ಯಾಸ ಇದೆ. ಈಗ ಆಲ್ಮೋಸ್ಟ್ ನಮ್ಮ ತವ್ರ ಮನೆಯಲ್ಲಿ ಚಿಕ್ಕ ನಾವು ಚಿಕ್ಕವರಿದ್ದಾಗ ರೇಷ್ಮೆ ಹುಳುನೇ ಮೇಯಿಸ್ತಿದ್ದಿದ್ದು, ಹಾಗಾಗಿ ನಮ್ಗೆ ಅಭ್ಯಾಸ ಇದೆ. ಈಗ ಈಗಿನ ಜನ್ರೇಷನ್ ಮಕ್ಕಳಿಗೆ ಅಭ್ಯಾಸ ಇಲ್ವಲ್ಲ, ಆದ್ರೂ ಟ್ರೈ ಮಾಡ್ತಿದ್ರು. ವಿಡಿಯೋ ಮಾಡಬೇಡ ಅಂತ ಹೇಳಿ ಅಕ್ಷಯ ನಂಗೆ ವಿಡಿಯೋ ಮಾಡಬೇಡ ಅಂತ ಹೇಳಿದ್ದು, ಆದರೂ ನಾನು ವಿಡಿಯೋ ಮಾಡಿ ರೇಗಿಸ್ತಾ ಇದ್ದೆ. ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೀನಿ ಸಖತ್ ಎಂಜಾಯ್ ಮಾಡಿದ್ವಿ ಅಂತೇಳಿ. ಒಂಥರ ಚೆನ್ನಾಗಿತ್ತು ತುಂಬ, ಮೂರು ದಿನ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಇಲ್ಲಿ ಆದರೆ ಬಿಸಿಲು ಸಖತ್ ಬಿಸಿಲು. ಅಂದರೆ ನಮ್ಮ ಅಕ್ಕ ಅವ್ರಿಗೆಲ್ಲ ಇವ್ನು ಡೈಲಿ ಬರ್ತಿರ್ತಾರೆ, ಕೊಯ್ತಿರ್ತಾರೆ, ಅವ್ರಿಗೊಂದು ಸ್ವಲ್ಪ ಅಭ್ಯಾಸ ಆಗಿಬಿಡುತ್ತೆ. ನಾವು ಅಪರೂಪಕ್ಕೆ ಈ ಥರ ಹೊರಗಡೆ ಬಂದ್ವಾ, ಸಖತ್ ಬಿಸಿಲು, ಆಗಲಿಲ್ಲ ಜಾಸ್ತಿ ಹೊತ್ತು ನಮಗೆ ಇರೋಕ್ಕಾಗಲಿಲ್ಲ. ಅಲ್ಲೇ ಪಕ್ಕದಲ್ಲಿ ರಾಗಿದು ಹೊಲ ಇತ್ತು, ಅದರಲ್ಲಿ ರಾಗಿ ತೆನೆ ಬರುತ್ತಲ್ವ, ಅದನ್ನು ಈ ಥರ ಕಿತ್ಕೊಂಡು ಬಂದು ಅದನ್ನು ಈ ಥರ ಬಟ್ಟೆಗೆ ಹಾಕಿ ಉಜ್ಜಿಬಿಟ್ರೆ ಆ ಬೀಜ ಎಲ್ಲ ಹೊರಗಡೆ ಬರುತ್ತೆ ರಾಗಿದು. ಅದನ್ನು ತಿಂದರೆ ಸಖತ್ತಾಗಿರುತ್ತೆ. ನಾವು ಚಿಕ್ಕೋರಾಗ ಬೆಂಕಿಯಲ್ಲಿ ಸುಟ್ಟುಬಿಟ್ಟು ಅದಕ್ಕೆ ಸಕ್ಕರೆ ಮಿಕ್ಸ್ ಮಾಡ್ಕೊಂಡು ತಿಂತಿದ್ವಿ, ಸಖತ್ತಾಗಿರುತ್ತೆ. ಅದೆಲ್ಲ ಚಿಕ್ಕವಾಗ ಒಂದೆಲ್ಲ ನೆನಪು ಬರ್ತಿತ್ತು. ಅದನ್ನೊಂದು ಸ್ವಲ್ಪ ತಿನ್ಕೊಂಡು ಹಾಗೆ ಈಗ ನಿಮ್ಮ ಕೈಯಲ್ಲಿ ಆಗಲ್ಲ ನೀವು ಬನ್ನಿರಿ ಈ ಕಡೆ ಅಂತೇಳಿ ನಮ್ಮ ಅಕ್ಕ ನಮ್ಮ ಮಾವ ಬೇಗ ಬೇಗ ಸೊಪ್ಪನ್ನು ಕೊಯ್ತಿದ್ರು. ಸ್ವಲ್ಪನೇ ಬೇಕಾಗಿದ್ದಿತ್ತು, ಯಾಕಂದರೆ ಫಸ್ಟ್ ಸೊಪ್ಪಲ್ವ, ನಾಲ್ಕು ಜರ ಎದ್ಮೇಲೆ ಫಸ್ಟ್ ಸೊಪ್ಪು ಹಾಕೋದು, ಹಂಗಾಗಿ ಜಾಸ್ತಿ ಏನು ಬೇಕಾಗಿದ್ದಿಲ್ಲ ಅಂತ ಹೇಳಿ ಎಷ್ಟು ಬೇಕೋ ಅಷ್ಟು ಕೊಯ್ಕೊಂಡು ನಾನು ಹೊರಟ್ಬಿ ಲಶಿಕಾಗೆ ಬೇರೆ ನಿದ್ದೆ ಬಂದುಬಿಟ್ಟಿತ್ತ, ಬೆಳಗ್ಗೆ ನಿದ್ದೆ ಮಾಡಿಸಿಲ್ಲ, ಹಾಗೆ ಎತ್ಕೊಂಬಂದುಬಿಟ್ಟಿದ್ವಿ. ಸರಿ, ನಾನು ಅಲ್ಲಿ ಶೆಡ್ ಇದೆಯಲ್ವ, ಹುಳು ಮೇಯಿಸೋ ಶೆಡ್ಡು, ನಾನು ಅಲ್ಲಿ ಹೋಗ್ತೀನಿ, ಜೋಲಿ ಬೇರೆ ಇತ್ತು, ನಾನು ನಿದ್ದೆ ಮಾಡಿಸ್ತಿರ್ತೀನಿ ಲಶಿಕಾಗೆ, ನೀವು ಬನ್ನಿರಿ ಅಂತ ಹೇಳಿ ನಾನು ಹೊರಟ್ಬಿಟ್ಟೆ. ಸಖತ್ತು ಬಿಸಿಲು ಅಂದರೆ ಸಖತ್ತು ಬಿಸಿಲು, ನಮ್ಮಿಂದ ಒಂದು ಹಾಫ್ ಆನ್ ಅವರ್ ಇರೋಕ್ಕಾಗಲಿಲ್ಲ ಅಲ್ಲಿ. ನಾನು ಹೊರಡ್ತಾ ಇದ್ದೀನಿ ಇಲ್ಲಿ ಈಗ ಲಶಿಕಾನ ಎತ್ಕೊಂಡು. ಇಲ್ಲಿ ತಾತ ನೋಡಿ ಪಾಪ ಒಬ್ಬರೇ ಎರಡು ಹಸುಗಳನ್ನ ಎಳ್ಕೊಂಡು ಹೋಗ್ತಾ ಇದ್ದಾರೆ ಮೇಯ್ಸಕ್ಕೇನೋ, ಅದನ್ನು ಹಾಗೆ ಕ್ಯಾಪ್ಚರ್ ಮಾಡಿದ್ರು, ನಾನು ಹಾಗೆ ಶೇರ್ ಮಾಡ್ತಾಯಿದ್ದೀನಿ. ನೋಡೋಕ್ಕೊಂಥರ ಚಂದ ಅಲ್ವಾ. ಈಗ ನಮ್ಮ ಅಕ್ಕ ಅವ್ರ ಶೆಡ್ ತೋರಿಸ್ತೀನಿ ಬನ್ನಿ. ಇದೇ ಹುಳು ಹುಳು ಮೇಯಿಸೋ ಶೆಡ್ಡು. ರೇಷ್ಮೆ ಹುಳುನು ತುಂಬ ಜನ ನೋಡಿರಲ್ವಲ್ಲ, ಈ ರೀತಿ ಇರುತ್ತೆ. ಅಂದರೆ ಫಸ್ಟ್ ಎತ್ಕೊಂಬಂದಾಗ ಇನ್ನೂ ಚಿಕ್ಕದಿರುತ್ತೆ, ಒಂದು ಸ್ವಲ್ಪ ದೊಡ್ಡದಾದ್ಮೇಲೆ ಅಂದರೆ ಒಂದು ಜರ, ಎರಡು ಜರ, ಮೂರು ಜರ ಅಂತ ಹೇಳ್ತಾರೆ. ಆವಾಗ ಒಂದು ಸ್ವಲ್ಪ ಸ್ವಲ್ಪ ದೊಡ್ಡದಾಗಿ ದಿನ ದಿನ ಎಷ್ಟು ಬೇಗ ದೊಡ್ಡದಾಗ್ಬಿಡ್ತಾವೋ. ಈಗ ನಾಲ್ಕು ಜರ ಬಂದಾಗಿದೆ, ಇವತ್ತು ಸಾಯಂಕಾಲ ಸೊಪ್ಪು ಕೊಡ್ತಾರಂತೆ ಈ ಥರ ಹೇಳ್ತಾರೆ. ಅಂದರೆ ಹುಳು ಮೇಯಿಸೋರಿಗೆ ಐಡಿಯಾ ಇರುತ್ತೆ, ಹುಳು ಮೇಯಿಸದೇ ಇರೋರ್ಗೆ ಅಷ್ಟೊಂದು ಐಡಿಯಾ ಇರಲ್ಲ ನಾವು ಹೇಳಿದ್ರೆ.
ಈಗ ಇವತ್ತು ನಾಲ್ಕು ಜನ ಎದ್ದಿದೆ, ಇವತ್ತು ಸಾಯಂಕಾಲ ಸೊಪ್ಪು ಕೊಡಬೇಕು ಅಂತ ಹೇಳ್ತಿದ್ರು. ನಮಗೆಲ್ಲ ಐಡಿಯಾ ಇದೆ, ಯಾಕಂದರೆ ನನ್ನ ಮದುವೆಗೆ ಮುಂಚೆ ನಮ್ಮ ತವ್ರ ಮನೇಲೂ ಅಷ್ಟೇ, ನಮ್ಮ ಅಪ್ಪ ಅಮ್ಮ ಎಲ್ಲರೂ ಅಷ್ಟೇ, ದೊಡ್ಡಪ್ಪ ಅವರು ಚಿಕ್ಕಪ್ಪ ಅವರು ಎಲ್ಲರೂ ಅಷ್ಟೇ ಹುಳುನೇ ಮೇಯಿಸ್ತಿದ್ದಿದ್ದು. ಈಗೆಲ್ಲ ಆಲ್ಮೋಸ್ಟ್ ಎಲ್ಲರೂ ಬಿಟ್ಟಿದ್ದಾರೆ, ಈಗೆಲ್ಲ ವ್ಯವಸಾಯ ಮಾಡ್ಕೊತಾರೆ. ಇಲ್ಲಿ ನಮ್ಮ ಅಕ್ಕ ನಮ್ಮ ಭಾವರು, ನಮ್ಮ ಭಾವನೂ ಅಷ್ಟೇ ಹುಳು ಬಿಟ್ಟರೆ ಬೇರೆ ಬೆಳೆ ಏನೂ ಮಾಡಲ್ಲ ಅವರು, ರೇಷ್ಮೆ ಹುಳುನೇ ಮೇಯಿಸೋದು. ತುಂಬ ಕಷ್ಟಪಟ್ಟು ಅವರನ್ನು ಶೆಡ್ ಕಟ್ಕೊಂಡಿದ್ದಾರೆ. ತುಂಬಾ ಖುಷಿ ಆಯಿತು ನನಗೂ ಅಷ್ಟೇ. ಇದೆಲ್ಲ ನೋಡಿಕೊಂಡು ಮತ್ತು ಮನೆಗೆ ಹೋಗಿ ನಾವು ಲಂಚೆಲ್ಲ ಮಾಡಿಕೊಂಡು ನಾನು ಸಾಯಂಕಾಲ ಒಂದು ಐದು ಗಂಟೆಯಿಂದ ಹೊರಟ್ಬಿಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದಿದ್ದು. ಬಟ್ ಇವ್ರನ್ನ ನಾನು ಹೋಗೋಕ್ಕೆ ಬಿಟ್ಟಿಲ್ಲ. ಸರಿ ಅಂತ ಹೇಳಿ ಎಲ್ಲರೂ ರೆಡಿಯಾಗಿ ಈಗ ಪೇಟೆಗೆ ಹೋಗ್ತಾಯಿದ್ವಿ, ಬಂಗಾರಪೇಟೆಗೆ. ಅದರಲ್ಲೂ ಕಾರ್ತಿಕ್ ಸೋಮವಾರ ಅಲ್ವಾ, ನಮ್ಮ ಮಾವ ಅವರು ನಾನ್ ವೆಜ್ ತಿನ್ನೋದಿಲ್ಲ, ನಾವು ತಿಂತೀವಿ. ನಾವೇನು ಕಾರ್ತಿಕ್ ಸೋಮವಾರ ಏನೂ ಮಾಡೋದಿಲ್ಲ, ಹಂಗಾಗಿ ನಾನು ನಾನ್ ವೆಜ್ ನಾವು ತಿಂತೀವಿ. ಅದಕ್ಕೆ ಮಕ್ಕಳೆಲ್ಲ ಹೊರಗಡೆ ಏನಾದರೂ ಕೊಡ್ಸೋಣ ಅಂತ ಹೇಳಿ ನಮ್ಮ ಅಕ್ಕ ಹೋಗೋಣ ಪೇಟೆಗೆ ಅಂತ ಹೇಳಿ ಹೊರಟಿದ್ದೀವಿ. ಅಲ್ಲಿಗೆ ಹೋದ್ಮೇಲೆ ನನಗೆ ಯಾಕೋ ಒಪ್ಪಲಿಲ್ಲ, ನಾವು ಮಾತ್ರ ನಾನ್ ವೆಜ್ ತಿನ್ನೋದು, ಅವರು ವೆಜ್ ತಿನ್ನೋದಾ ಬೇಡ ಅಂತ ಹೇಳಿ. ಮಕ್ಳಿಗೂ ಅಷ್ಟೇ ಈ ಥರ ಫಾಸ್ಟ್ ಫುಡ್ ಅಂದರೆ ಇಷ್ಟಪಟ್ಟು ತಿಂತಾರಲ್ವ ಅಂತ ಹೇಳಿಬಿಟ್ಟು ಈ ಥರ ಫಾಸ್ಟ್ ಫುಡ್ ಸೆಂಟರ್ಗೆ ಬಂದ್ವಿ. ಇಲ್ಲೂ ಅಷ್ಟೇ ಪ್ಯೂರ್ ವೆಜ್ಜು, ಎಗ್ ಸಹ ಹಾಕಿಲ್ಲ, ಪ್ಯೂರ್ ವೆಜ್ಜು. ಅಲ್ಲಿ ಬಂದು ಎಲ್ಲರೂ ಅಷ್ಟೇ ಅವ್ರಿಗೆ ಏನು ಬೇಕೋ ಅವ್ರಿಗೆ ಏನು ಇಷ್ಟನೋ ಎಲ್ಲ ಆರ್ಡರ್ ಮಾಡಿಕೊಂಡು ತಿಂದ್ಕೊಂಡು ಎಂಜಾಯ್ ಮಾಡಿದ್ವಿ. ನೂಡಲ್ಸ್ ಆಗಿರ್ಬೋದು, ವೆಜ್ ಫ್ರೈಡ್ ರೈಸು ಮತ್ತು ಗೋಬಿ ರೈಸು ಮತ್ತು ಪನ್ನೀರು ಸಿಕ್ಸ್ಟಿ ಫೈವ್ ಎಲ್ಲ ಆರ್ಡರ್ ಮಾಡ್ಕೊಂಡಿದ್ರು. ಚೆನ್ನಾಗಿತ್ತು, ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಲಶಿಕಾನೂ ಅಷ್ಟೇ ನಮ್ಮ ಜೊತೆ ತಿಂದ್ಕೊಂಡು ಸಖತ್ತಾಗಿ ಎಂಜಾಯ್ ಮಾಡಿದ್ರು. ಮತ್ತು ಅಂಗಡಿಯವರು ಅಷ್ಟೇ ಏನು ಅಂದ್ಕೊಂಡ್ರೇನೋ ಗೊತ್ತಿಲ್ಲ. ಈಗ ಲಂಚ್ ಎಲ್ಲ ಮುಗಿಸ್ಕೊಂಡು ನಾವು ಸ್ವಲ್ಪ ಶಾಪಿಂಗ್ ಹೋಗೋಣ ಅಂತಂದರೆ ಪೇಟೆ ಒಳಗಡೆ ಹೋಗೋಣ, ಏನಾದರೂ ತಗೊಳ್ಳೋಣ ಅಂತ ಹೇಳಿ ಮಕ್ಕಳನ್ನೆಲ್ಲ ನಮ್ಮ ಮಾವನ ಜೊತೆ ಮನೆ ಕಳಿಸ್ಬಿ ಮನೆ ಕಳಿಸ್ಕೊಟ್ವಿ. ಅವರು ಗಾಡಿಯಲ್ಲಿ ಕರ್ಕೊಂಡು ಹೊರಟ್ಬಿಟ್ರು. ಅವರಿದ್ದರು ಇನ್ನೂ ಕಷ್ಟ ಆಗುತ್ತಲ್ಲ, ಅವ್ರನ್ನೆಲ್ಲ ಮ್ಯಾನೇಜ್ ಮಾಡ್ಕೊಂಡು ನಾವೇನಾದರೂ ತಗೊಳ್ಬೇಕಂತಂದರೆ ಆಗಲ್ಲ ಅಂತ ಹೇಳಿ ಅವ್ರನ್ನ ಕಳಿಸ್ಬಿಟ್ಟು ಬಂಗಾರಪೇಟೆಯಲ್ಲಿ ಹೊಸ್ದಾಗಿ ರಿಲಯನ್ಸ್ ಸ್ಮಾರ್ಟ್ ಓಪನ್ ಆಗಿದೆ, ಈಗ ಅಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಲಶಿಕಾಗೆ ಮತ್ತು ಮಕ್ಕಳಿಗೆ ಏನಾದರೂ ಡ್ರೆಸ್ಸಸ್ ತಗೊಳ್ಳಿ ಅಂತ ಹೇಳಿ ಬಂದಿದ್ದೀವಿ. ಹೋಗಿದ ತಕ್ಷಣವೇ ಟ್ರಾಲಿಯಲ್ಲಿ ಸೇಲ್ಗೆ ಅಂತ ಹೇಳಿ ಬೈ ಒನ್ ಗೆಟ್ ಒನ್ ಥರ ಚಿಕ್ಕ ಮಕ್ಕಳದು ಇಟ್ಟಿದ್ರ, ಅದು ತುಂಬಾ ಇಷ್ಟ ಆಗಿಬಿಡ್ತು. ಕಾಟನಲ್ಲಿ ಫ್ರಾಕ್ ಥರ ಅದನ್ನು ತಗೊಂಡ್ವಿ ಲಶಿಕಾಗೆ. ಇನ್ನು ಮೇಲೆ ನೋಡೋಣ ಕಲೆಕ್ಷನ್ಸ್ ಎಲ್ಲ ಅಂತ ಹೇಳಿ ಮೇಲೆ ಬಂದಿದ್ದೀವಿ. ಯಾರಿಗೆ ಏನೇನು ಇಷ್ಟನೋ ಅದೆಲ್ಲ ತಗೊಳ್ತಾ ಇದ್ದಾರೆ. ಲಶಿಕಾನೂ ಅಷ್ಟೇ ಟ್ರಾಲಿಯಲ್ಲಿ ಈ ಥರ ನಿಲ್ಲಿಸ್ಬಿಟ್ರೆ ಅವಳಿಗೆ ತುಂಬ ಖುಷಿಯಾಗುತ್ತೆ, ಅವಳು ಎಂಜಾಯ್ ಮಾಡ್ತಿದ್ಲು. ಕೆಳಗಡೆ ಬಿಟ್ಟರೆ ಸಾಕು ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಓಡೋಗ್ತಾಳೆ, ನೋಡಿದ್ದೆಲ್ಲ ಬೇಕು ಅಂತಾಳೆ. ನೋಡ್ಬ ಎಲ್ಲ ಕಾಸ್ಮೆಟಿಕ್ಸು ಎಲ್ಲನೂ ಸಿಗುತ್ತೆ, ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲನೂ ಅಷ್ಟೇ. ಇವರು ಅವ್ರಿಗೆ ಯಾವ್ದು ಇಷ್ಟನೋ ಅದನ್ನು ತಗೊಂಡು ಟ್ರಯಲ್ ಮಾಡ್ತಿದ್ರು. ನಮ್ಮ ಅಕ್ಕ ನನಗೂ ತಗೋ ತಗೋ ಅಂತಿದ್ರು, ನನಗೇನು ಬೇಡ ಮಕ್ಕಳಿಗೆ ಕೊಡಿಸು ಅಂತ ಹೇಳ್ತಿದ್ದೆ. ಬಟ್ ಲಾಸ್ಟ್ಗೆ ಇಲ್ಲಿ ಟ್ರಯಲ್ ರೂಮ್ ಹತ್ರ ಒಂದು ಲಾಂಗ್ ಫ್ರಾಕ್ಸ್ ಥರ ಇತ್ತು, ಅದನ್ನು ಟ್ರಯಲ್ ಮಾಡಿದ್ವಿ, ನಮ್ಗೆ ಇಷ್ಟ ಆಯಿತು. ಸರಿ ಅಂತ ಹೇಳಿ ಇಬ್ಬರು ಒಂದೊಂದು ತಗೊಂಡ್ವಿ. ಮತ್ತು ಬಿಲ್ಲಿಂಗ್ ಬಂದಿದ್ದ ಮೇಲೆ ನನಗೆ ಯಾಕೋ ಅದು ಕಂಫರ್ಟಬಲ್ ಅನ್ನಿಸ್ಲಿಲ್ಲ. ಸ್ಲೀವ್ ಸ್ವಲ್ಪ ರಫಲ್ ಸ್ಲೀವ್ಸ್ ಥರ ಇತ್ತು, ನಂಗೆ ಅಷ್ಟು ಅಭ್ಯಾಸ ಇಲ್ಲ ಆ ಥರದೆಲ್ಲ ಹಾಕಿ ಬೇಡ ಅಂದ್ಬಿಟ್ಟು ನಾನು ಅದಿಟ್ಬಿಟ್ಟು ಬೇರೆ ಒಂದು ಲಾ ನಾರ್ಮಲ್ ಫೋ ಟಾಪ್ ಎತ್ಕೊಂಡ್ಬಿಟ್ಟೆ. ಅದು ಮನೆಗೆ ಬಂದಮೇಲೆ ನಂಗೆ ಅದು ಇಷ್ಟ ಆಗಲಿಲ್ಲ, ನಮ್ಮ ಅಕ್ಕ ತಗೊಂಡಿರೋದೇ ಇಷ್ಟ ಆಯಿತು. ಮತ್ತು ನಾನು ನಮ್ಮ ನಾನು ತಗೊಂಡಿರೋ ಟಾಪ್ ಅಕ್ಕನಿಗೆ ಕೊಟ್ಟು ಅವಳು ತಗೊಂಡಿರೋದು ಲಾಂಗ್ ಗೌನು ನಾನು ತಗೊಂಡು ಬಂದೆ, ನೀನು ನೆಕ್ಸ್ಟ್ ಟೈಮ್ ಹೋದಾಗ ತಗೊಳ್ಳೆ ಅಂತ ಹೇಳಿಬಿಟ್ಟು. ಈ ರೀತಿ ಇತ್ತು ನಮ್ಮ ಒಂದು ಶಾಪಿಂಗು. ಇನ್ನೂ ಒಂದು ಸ್ವಲ್ಪ ಏನು ಬೇಕಿತ್ತು ಎಲ್ಲ ತಗೊಂಡು ಬಂದ್ವಿ. ಮತ್ತು ನಾನು ವಿಡಿಯೋ ಏನು ಹಂಗೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಅವತ್ತು ನೈಟು. ಇದು ಸೋಮವಾರ ಬೆಳಿಗ್ಗೆ ನಿದ್ದೆ ಎದ್ದಿದ ತಕ್ಷಣವೇ ನೋಡ್ಬೋದು, ಲಶಿಕಾ ನಾಯಿ ಮರಿಗಳ ಹತ್ರ ಆಟ ಆಡೋಕ್ಕೆ ಬಂದಿದ್ದಾಳೆ. ಅವಳು ಒಂದು ಸ್ವಲ್ಪ ಹೊತ್ತು ಆಟ ಆಡ್ತಿದ್ದು. ನಮ್ಮ ಅಕ್ಕವರು ಹೋಗಿ ಸೊಪ್ಪೆಲ್ಲ ಕೊಯ್ದಿಟ್ಬಿಟ್ಟು ಬಂದರು. ಅವರು ಒಂದು ಫಂಕ್ಷನ್ಗೆ ಹೋಗಬೇಕಾಗಿತ್ತು, ಅವರು ರೆಡಿ ಆಗ್ತಿದ್ರು, ನಾವು ಎಲ್ಲರೂ ರೆಡಿ ಆದ್ವಿ. ರೆಡಿಯಾಗಿ ಈಗ ಹೊರಡ್ತಾ ಇದ್ದೀವಿ. ಬಂಗಾರಪೇಟೆ ತನಕ ಆಟೋದಲ್ಲಿ ಬಂದು ಅಲ್ಲಿಂದ ಬಸ್ಸಿಗೆ ಬಂದ್ವಿ. ನಾನು ಕೋಲಾರಲ್ಲಿ ಮತ್ತು ಬೆಂಗಳೂರು ಬಸ್ ಹತ್ಕೊಂಡೆ, ಇವರೆಲ್ಲನೂ ಮನೆಗೆ ಹೊರಟರು. ಅಂದರೆ ಎಲ್ಲರೂ ಇವರು ಕೋಲಾರಲ್ಲೇ ಇರೋದು. ನಮ್ಮ ಅಕ್ಕವರು ಅವ್ರು ಕೋಲಾರಿಗೆ ಹೊರಟರು, ನಾನು ಮಕ್ಕಳನ್ನ ಕರ್ಕೊಂಡು ಬೆಂಗಳೂರಿಗೆ ಹೊರಟೆ. ಇದು ನೋಡ್ತಿರ್ಬೋದಲ್ವ, ಇದು ಬಂಗಾರಪೇಟೆ ಬಸ್ ಸ್ಟ್ಯಾಂಡು. ಮನೆಗೆ ಬಂದು ನಾನು ಸಾಯಂಕಾಲ ನನಗೂ ಸ್ವಲ್ಪ ಟಯರ್ಡ್ ಆಗಿತ್ತಾ, ಬಂದಿದ ತಕ್ಷಣವೇ ನಾನು ಸ್ವಲ್ಪ ಅನ್ನ ಮಾಡಿ, ಮಧ್ಯಾಹ್ನ ಬೇರೆ ಅಲ್ಲಿ ಬೆಳಗ್ಗೆ ತಿಂಡಿ ಮಾಡಿದ್ದಷ್ಟೇ, ಮಧ್ಯಾಹ್ನ ಮತ್ತು ಊಟ ಏನೂ ಮಾಡಿದ್ದಿಲ್ಲ. ನಾಲ್ಕೂವರೆ ಆಗಿಬಿಟ್ಟಿತ್ತು. ಹಾಗಾಗಿ ಬೇಗ ಬಂದು ಆ ಕಡೆ ರೈಸ್ಗಿಟ್ಟು ಈ ಕಡೆ ಟೊಮೊಟೊ ಚಿತ್ರಾನ್ನ ಮಾಡಿಬಿಡೋಣ, ಬೇಗ ಆಗುತ್ತೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಈ ಥರ ಅರ್ಜೆಂಟಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಅಲ್ವ ರುಚಿ, ತುಂಬಾ ಚೆನ್ನಾಗಿತ್ತು ತಿನ್ನೋದಕ್ಕೂ ಅಷ್ಟೇ, ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಈ ರೀತಿ ಇತ್ತು ಇವತ್ತಿನ ಈ ವಿಡಿಯೋ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಯಾರಾದರೂ ಹೊಸದಾಗಿ ವಿಡಿಯೋಸ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿ ತನಕ ಹೋಗಿ ಬರಲಾ. Thank you for watching. Bye bye.